ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಪ್ರಪಂಚಕ್ಕೆ ಒಳ್ಳೆಯವರಾಗದಿದ್ದರೂ ಪರವಾಗಿಲ್ಲ, ಆದರೆ ನೀನೇ ನನ್ನ ಪ್ರಪಂಚ ಎನ್ನುವವರಿಗೆ ಒಳ್ಳೆಯವರಾಗಿರಲು ಪ್ರಯತ್ನಿಸೋಣ ಸ್ನೇಹಿತರೆ. ಇಂದಿನ ಉದ್ಯೋಗದ ಸುದ್ದಿ, ಕಂದಾಯ ಇಲಾಖೆಯಲ್ಲಿ ಹಲವಾರು ಹುದ್ದೆಗಳನ್ನು ಕರೆದಿದ್ದಾರೆ. ಆ ಹುದ್ದೆಗಳ ವಿವರಗಳನ್ನು ನಾನೀಗ ನಿಮ್ಮ ಮುಂದೆ ನೀಡ್ತೇನೆ ಸ್ನೇಹಿತರೆ. ಯಾರೂ ಇದುವರೆಗೂ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾಹಿತಿಗಳು ಇಷ್ಟ ಆದರೆ ಲೈಕ್ ಮಾಡಿ. ನಿಮ್ಮ ಪ್ರಶ್ನೆಗಳು, ಅಭಿಪ್ರಾಯಗಳನ್ನು ನನ್ನ ಯೂಟ್ಯೂಬ್ ಬಾಕ್ಸ್ನ ಕಮೆಂಟ್ ಬಾಕ್ಸ್ನಲ್ಲಿ ಹಾಕೋದ್ರ ಮೂಲಕ ಅಲ್ಲೇ ಪ್ರಶ್ನೆಗಳಿಗೆ ಉತ್ತರವನ್ನು ಪಡ್ಕೊಳ್ಳಿ. ಈ ಉದ್ಯೋಗದ ಸುದ್ದಿ karnataka ಎಲ್ಲ ಕನ್ನಡಿಗರಿಗೂ ತಲುಪಿಸಬೇಕು ಅಂತ ಏನಾದರೂ ಆಸೆ ಇದ್ದರೆ, ಅಥವಾ ಈ ಸುದ್ದಿ ನಿಮ್ಮ ಸ್ನೇಹಿತರುಗಳಿಗೆ ಸಹಾಯ ಆಗುತ್ತೆ ಅನ್ನೋದಾದರೆ ಈ ವಿಡಿಯೋ ಲಿಂಕ್ಗಳನ್ನೆಲ್ಲ ಶೇರ್ ಮಾಡಿ ಸ್ನೇಹಿತರೆ. ನೇಮಕಾತಿ ಇಲಾಖೆ ಬಂದು ಕಂದಾಯ ಇಲಾಖೆ, karnataka ಸರ್ಕಾರ. ಹುದ್ದೆ ಹೆಸರು ಗ್ರಾಮ ಆಡಳಿತಾಧಿಕಾರಿ ಹುದ್ದೆ ಅಂತ ಕರೀತಾರೆ ಸ್ನೇಹಿತರೆ. ಬಹಳ ಒಂದು ಒಳ್ಳೆಯ ಹುದ್ದೆ ಇದು. ಬಹಳಷ್ಟು ವರ್ಷಗಳಿಂದ ನೀವು ಕಾಯ್ತಾ ಇರುವಂಥ ಒಂದು ಒಳ್ಳೆಯ ಪೋಸ್ಟ್ ಇದು. ಇದಕ್ಕೆ ನೀವು ಓದಬೇಕಾಗಿರೋದು ಬಂದು ದ್ವಿತೀಯ PUC pass ಆಗಿರಬೇಕು. 1000 ಹುದ್ದೆಗಳಿದೆ. ಇಷ್ಟು ಹುದ್ದೆಗಳು karnatakaಕ್ಕೆ ಸಂಬಂಧಪಟ್ಟದ್ದು. ಜಿಲ್ಲಾಧಿಕಾರಿಗಳು ಜಿಲ್ಲೆಗೆ ಹೆಡ್ ಆಗಿದ್ದರೆ, ತಾಲೂಕ್ ತಹಶೀಲ್ದಾರ್ಗಳು ತಾಲೂಕಿಗೆ ಮುಖ್ಯಸ್ಥರಾಗಿರ್ತಾರೆ. ಹಾಗಿದ್ರೆ ಒಂದು ಗ್ರಾಮಕ್ಕೆ ಮುಖ್ಯಸ್ಥರು ಯಾರು ಅಂತ ಇದ್ದರೆ ಅವರೇ ಗ್ರಾಮ ಆಡಳಿತಾಧಿಕಾರಿ. ಇನ್ನು ಮುಂದೆ ಇದು ವಿಲೇಜ್ ಅಕೌಂಟೆಂಟ್ ಅಂತ ಇತ್ತು, ಈಗ ಅದನ್ನು ವಿಲೇಜ್ ಅಡ್ಮಿನಿಸ್ಟ್ರೇಟರ್ ಅಂತೇಳಿ karnataka ಸರ್ಕಾರ ಮರುನಾಮಕರಣವನ್ನು ಮಾಡಿದೆ. ಗ್ರಾಮಕ್ಕೆ ಆಡಳಿತಾಧಿಕಾರಿ ಹುದ್ದೆ ಇದು ಬಹಳ ವಿಶೇಷವಾದಂಥ ಹುದ್ದೆ. ಸೊ ಈ ಅವಕಾಶವನ್ನು ಖಂಡಿತವಾಗಿ ನೀವು ಬಳಸ್ಕೊಳ್ಳಿ. ಬಹುಶಃ ಈ ವಿಡಿಯೋವನ್ನು ನೋಡ್ತಿರೋರು ಎಲ್ಲರೂ PUCಯನ್ನು ಓದಿದ್ದೇ ಓದಿರ್ತೀರ. ಇದು ಒಂದು ಸುವರ್ಣ ಅವಕಾಶ, ಮತ್ತೆ ಈ ಅವಕಾಶವನ್ನು ಕಳ್ಕೊಬೇಡಿ ಸ್ನೇಹಿತರೆ. ನಿಮ್ಮ ವಿದ್ಯಾರ್ಹತೆ ದ್ವಿತೀಯ PUC pass ಆಗಿರಬೇಕು ಅಥವಾ ತತ್ಸಮಾನ ಪರೀಕ್ಷೆಯನ್ನು ಹೊಂದಿರಬೇಕು ಅಂತ ಹೇಳ್ತಾರೆ. ವಯಸ್ಸಿನ ಮಿತಿ ಬಂದು 18 ವರ್ಷ ತುಂಬಿರಬೇಕು, 35 ವರ್ಷದ ಒಳಗಡೆ ಇರಬೇಕು. 1000 ಹುದ್ದೆಗಳಿದೆ ಸ್ನೇಹಿತರೆ. ಮತ್ತೊಮ್ಮೆ ಈ ಅವಕಾಶ ಬರಲಿಕ್ಕೆ ಸುಮಾರು ವರ್ಷಗಳೇ ಬೇಕಾಗುತ್ತೆ. ಮತ್ತು ನಾನು ಹೇಳ್ತೀನಿ, ಈ ಅವಕಾಶವನ್ನು ಸಮರ್ಪಕವಾಗಿ ಬಳಸ್ಕೊಳ್ಳಿ ಸ್ನೇಹಿತರೆ. ಆಯ್ಕೆ ಪ್ರಕ್ರಿಯೆ ಬಂದು ಸ್ಪರ್ಧಾತ್ಮಕ ಪರೀಕ್ಷೆ ನಡೆಸ್ತಾರೆ. ಸೊ ಅದು ಹೇಗೆ ನಡೆಯುತ್ತೆ ಅನ್ನೋದನ್ನು ನಾನು ಮುಂದೆ ನಿಮಗೆ ತೋರಿಸ್ಕೊಡ್ತೀನಿ. ಅರ್ಜಿ ಸಲ್ಲಿಸುವ ವಿಧಾನ ಅಧಿಕೃತ ವೆಬ್ಸೈಟ್ ಪ್ರವೇಶ ಮಾಡಬೇಕು. ಆನ್ಲೈನ್ ಮೂಲಕನೇ ಅರ್ಜಿಯನ್ನು ಸಲ್ಲಿಸಬೇಕು ಸ್ನೇಹಿತರೆ. ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ 4 ಮಾರ್ಚ್ 2024ರಿಂದ ಪ್ರಾರಂಭ ಆಗುತ್ತೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದು 3 ಏಪ್ರಿಲ್ 2024. ಸೊ ಇನ್ನೂ ಒಂದು ತಿಂಗಳು ಸಮಯಾವಕಾಶ ಇದೆ. ಇನ್ನೂ ಅಪ್ಲಿಕೇಶನ್ನೇ ಕಾಲಾಗಿಲ್ಲ. ಅಷ್ಟರೊಳಗಡೆ ನೀವು ಇದಕ್ಕೆ ಒಂದಿಷ್ಟು ಪೂರಕ ಸಿದ್ಧತೆಗಳನ್ನು ಮಾಡ್ಕೊಳ್ಬೋದು ಸ್ನೇಹಿತರೆ. ಇದಕ್ಕಾಗಿ ವೆಬ್ಸೈಟ್ ಬಂದು cetonline.karnataka.gov.in, KEA ವೆಬ್ಸೈಟ್ನಲ್ಲಿ ನಾವು ಇದನ್ನು ನೋಡ್ಕೊಳ್ಬೋದಾಗಿದೆ ಸ್ನೇಹಿತರೆ. ಈಗ ನೀವು ಆಗಲೇ ನೋಡ್ತಾ ಇದ್ದರೆ KEA website ಇದೆ. ಎಂದಿನಂತೆ ನಿಮ್ಮ ಮೊಬೈಲ್ನ ಗೂಗಲ್ ವೆಬ್ ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಅದ್ರಲ್ಲಿ ಗೂಗಲ್ ಸರ್ಚ್ ಇಂಜಿನಿಗೆ ಬನ್ನಿ. ಅಲ್ಲಿ ಟೈಪ್ ಮಾಡಬೇಕು ನೀವು CET ಅಂತ ಕೊಟ್ಟರೆ ಸಾಕು, ಅಥವಾ KE ಅಂತ ಟೈಪ್ ಮಾಡಿ ಡೈರೆಕ್ಟಾಗಿ. ನೋಡಿ, KE ಅಂತ ಕೊಡ್ತಾ ಇದ್ದಾಗೇ KEA website ಇಲ್ಲಿ ಲಿಂಕ್ ಬರ್ತಾ ಇದೆ. ಸೊ ಇಲ್ಲಿ ನೋಡಿ KEA home page, ಇದ್ರ ಮೇಲೆ ಟಚ್ ಮಾಡಿ KEA home ಪೇಜಿಗೆ ನಾವು ಬರ್ತೀವಿ ಸ್ನೇಹಿತರೆ. ಇಲ್ಲಿ ನೋಡ್ಕೊಳ್ಬೋದು, KEAಗೆ ಸಂಬಂಧಪಟ್ಟಂಥ ಹಲವಾರು ಮಾಹಿತಿಗಳನ್ನು ಇಲ್ಲಿ ಕೊಟ್ಟಿದ್ದಾರೆ, ಇದನ್ನೆಲ್ಲ ಓದ್ಕೊಳ್ಳಿ. ಈಗ ನಿಮಗೆ ಬೇಕಾಗಿರೋ ಮಾಹಿತಿ ಬಂದು ಇಲ್ಲಿ ನೋಡಿ, ನೇಮಕಾತಿ ಅಂತ ಇದೆ. ಈ ನೇಮಕಾತಿ ಮೇಲೆ ಸಿಂಗಲ್ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿದೆ ನೋಡಿ, ಗ್ರಾಮ ಆಡಳಿತಾಧಿಕಾರಿ ನೇಮಕಾತಿ 2024 ಅಂತ. ಇದ್ರ ಮೇಲೆ ಒತ್ತಿ ಸ್ನೇಹಿತರೆ. ಸೊ ಇದ್ರ ಮೇಲೆ ಒತ್ತುತ್ತಾ ಇದ್ದಂಗೆ ನೋಡಿ, ಗ್ರಾಮ ಆಡಳಿತಾಧಿಕಾರಿ ವಿವರವಾದ ಸೂಚನೆ ಬೇಕು ಅಂತ ಇದ್ರೆ ಮತ್ತು ಕೂಡ ನೀವು ಇದ್ರ ಮೇಲೆ ಒತ್ತಬೇಕು. ಸೊ ಗೆಜೆಟ್ ನೋಟಿಫಿಕೇಶನ್ ಇದರಲ್ಲಿ ಓಪನ್ ಆಗುತ್ತೆ. ಈ ನೋಟಿಫಿಕೇಶನ್ ಸಮಗ್ರವಾದಂಥ ಮಾಹಿತಿಗಳನ್ನು ನಿಮಗೆ ಹಾಕಿದ್ದಾರೆ ಸ್ನೇಹಿತರೆ, ನೀವು ನೋಡ್ಬೋದು. ಮೊದಲಿಗೆ ಅಧಿಸೂಚನೆಯನ್ನು ಹಾಕಿದ್ದಾರೆ. ಹುದ್ದೆಯ ವಿವರ ಬಂದು ಗ್ರಾಮ ಆಡಳಿತಾಧಿಕಾರಿ ಅಂತ ಹೇಳಿದ್ದಾರೆ. 21,400ರಿಂದ 42,000 ರೂಪಾಯಿ ತನಕ ನಿಮ್ಮ ವೇತನ ಇರುತ್ತೆ ಸ್ನೇಹಿತರೆ. ಸೊ ಇದಕ್ಕಾಗಿ ನೀವೇನು ಓದಿರಬೇಕು, ಶೈಕ್ಷಣಿಕ ವಿದ್ಯಾರ್ಹತೆಯನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ, ಇದನ್ನೆಲ್ಲ ನೋಡ್ಕೊಳ್ಳಿ ಸ್ನೇಹಿತರೆ. ಸೊ ಆ ನಂತರದಲ್ಲಿ ಇಲ್ಲಿ ಕೊಟ್ಟಿದ್ದಾರೆ ನಿಮ್ಮ ಅಭ್ಯರ್ಥಿಗಳಿಗೆ ವಯೋಮಿತಿ ಎಷ್ಟಿರಬೇಕು ಅಂತ. ಸಾಮಾನ್ಯ ಅಭ್ಯರ್ಥಿಗಳಿಗೆ 35, ಪ್ರವರ್ಗ 2A, 2B, 3A, 3Bಗೆ 38 ವರ್ಷ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ 40 ವರ್ಷಗಳು ಸಮಯಾವಕಾಶ ಇದೆ ಸ್ನೇಹಿತರೆ. ಇದನ್ನು ನೀವು ಸಮರ್ಪಕವಾಗಿ ಬಳಸ್ಕೊಳ್ಳಿ ಸ್ನೇಹಿತರೆ. ಹುದ್ದೆಗಳ ವರ್ಗೀಕರಣವನ್ನು ಕೂಡ ಕೊಟ್ಟಿದ್ದಾರೆ, ಇದನ್ನು ನೋಡ್ಕೊಳ್ಳಿ. ಸೊ ಆನ್ಲೈನ್ ಶುಲ್ಕವನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ, ಇದನ್ನು ನೀವು ನೋಡ್ಬೋದು. ಸೊ ಇದನ್ನೆಲ್ಲ ನೋಡ್ಕೊಳ್ಳಿ. ಸ್ಪರ್ಧಾತ್ಮಕ ಪರೀಕ್ಷೆ ಹೇಗೆ ನಡೆಯುತ್ತೆ ಅನ್ನೋ ಮಾಹಿತಿಯನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ, ಇದನ್ನೆಲ್ಲ ಓದ್ಕೊಳ್ಳಿ. ಕನ್ನಡ ಭಾಷಾ ಪರೀಕ್ಷೆ ಅಂತ ಕೊಟ್ಟಿದ್ದಾರೆ, ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ಅಂತ ಕೊಟ್ಟಿದ್ದಾರೆ. ಅದನ್ನೆಲ್ಲ ಸ್ವಲ್ಪ ನೀವು ನೋಡಿಕೊಂಡ್ರೆ ನಿಮ್ಗೆ ಅನುಕೂಲ ಆಗುತ್ತೆ. ಹಾಗೆ ಗ್ರಾಮಾಡಳಿತಾಧಿಕಾರಿಗೆ ನಿಮಗೆ ಓದಬೇಕಾಗಿರೋ ವಿಷಯಗಳಿದೆ, ಅಂಕಗಳಿದೆ, ಎಷ್ಟು ಗಂಟೆಗಳ ಪರೀಕ್ಷೆ ನಡೆಯುತ್ತೆ ಅನ್ನೋ ಸಂಪೂರ್ಣ ಮಾಹಿತಿಗಳನ್ನು ಇಲ್ಲಿ ಕೊಟ್ಟಿದ್ದಾರೆ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ. ಸೊ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಪೂರ್ಣವಾದ ಮಾಹಿತಿಗಳನ್ನು ಇದಕ್ಕೆ ಕೊಟ್ಟಿದ್ದಾರೆ. ಈ PDFನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡ್ಕೊಳ್ಳಿ, ಇದನ್ನು ಡೌನ್ಲೋಡ್ ಮಾಡಿಕೊಂಡು ಅಧ್ಯಯನ ಮಾಡ್ಕೊಳ್ಳಿ. ಇದಕ್ಕಿನ್ನೂ ಸಮಯಾವಕಾಶ ಇರೋದ್ರಿಂದ ನೀವು ನಿಧಾನಕ್ಕೆ ಇದನ್ನೆಲ್ಲ ಓದ್ಕೊಂಡು ರೆಡಿಯಾಗಿರಿ. ಇದಕ್ಕೆ ಬೇಕಾದಂಥ ಸಿಲೆಬಸ್ಸು ಮತ್ತು ಇದಕ್ಕೆ ಬೇಕಾಗಿರೋಂಥ ಸ್ಟಡಿ ಮೆಟೀರಿಯಲ್ ಫ್ರೀಯಾಗಿ ನಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ ಕೊಡ್ತಾ ಇದ್ದೀವಿ. ಆ ವಾಟ್ಸಪ್ ಗ್ರೂಪ್ನಲ್ಲಿ ನೀವಿದ್ರೆ ಪಡ್ಕೊಳ್ಳಿ. ಅಕಸ್ಮಾತ್ ನೀವಿಲ್ಲ ಅಂದರೆ ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿ. ಹೇಗೆ ಜಾಯ್ನ್ ಆಗೋದು ಅಂತೇಳಿ ನಮ್ಮ ಇನ್ಸ್ಟಾಗ್ರಾಮ್ ID ಇದೆ, ಆ ID ಮೂಲಕ ನೀವು ಜಾಯ್ನ್ ಆಗ್ಬೋದು. Nagaraj Konanur _daily_GK Kannada ಅಂತ ಹೇಳಿ ನನ್ನ ಇನ್ಸ್ಟಾಗ್ರಾಮ್ ಪೇಜು. ಕೆಳಗಡೆ ಸ್ಕ್ರಾಲರ್ ಹೋಗ್ತಾ ಇದೆ ನೋಡಿ, ಆ ಸ್ಕ್ರಾಲರ್ಲಿದೆ. ಅದ್ರ ಮೂಲಕ ಬಂದರೆ ನೀವು ಅಲ್ಲಿ ನನ್ನ ಫೋನ್ ನಂಬರ್ ಕೊಟ್ಟಿದ್ದೇನೆ, ಆ ಫೋನ್ ನಂಬರ್ ಮೂಲಕ ನೀವು ಇದಕ್ಕೆ ಬೇಕಾಗಿರುವಂಥ ಇಷ್ಟೂ ಸಿಲೆಬಸ್ಸನ್ನು ಸೊ ನಿಮಗೆ ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಕಳಿಸ್ಕೊಡ್ತಾ ಇದೆ ನೋಡಿ. ಪೇಪರ್ 1 ಮತ್ತು ಪೇಪರ್ 2 ಏನೇನು ಬೇಕು ಇದನ್ನೆಲ್ಲ ನಿಮ್ಮ ಮೊಬೈಲ್ಗೆ ಉಚಿತವಾಗಿ ಕಳಿಸ್ಕೊಡ್ತಾ ಇದ್ದೀವಿ. ಈ ಕಾರಣಕ್ಕಾಗಿ ನೀವು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೋದು. ಇಲ್ಲಿ ಬರೀ ಉದ್ಯೋಗದ ಸುದ್ದಿ ಅಷ್ಟೇ ಬರೋದಿಲ್ಲ, ನೋಟಿಫಿಕೇಶನ್ ನೋಡ್ತೀರಾ, ಹಾಗೆ ನೀವು ಕೂತಂಥ ಸ್ಥಳದಲ್ಲೇ ಮೊಬೈಲ್ನಲ್ಲಿ ಅಪ್ಲಿಕೇಶನ್ ಹಾಕೋದು ಗೊತ್ತಾಗುತ್ತೆ. ಮತ್ತು ಇದಕ್ಕೆ ಏನು ಓದಬೇಕು ಅನ್ನೋ ಸಮಗ್ರವಾದ ಸಂಪೂರ್ಣವಾದ ಮಾಹಿತಿಗಳು, ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷ್, ಕಂಪ್ಯೂಟರ್ ಜ್ಞಾನ 100 ಮಾರ್ಕ್ಸಿಗಿದೆ. ಈ 100 ಮಾರ್ಕ್ಸಿಗೆ ಬೇಕಾಗಿರುವಂಥ ಒಂದಿಷ್ಟು ಸ್ಟಡಿ ಮಟೀರಿಯಲ್ನ ನಿಮ್ಮ ವಾಟ್ಸಪ್ ಗ್ರೂಪಿಗೆ ಅಥವಾ ನಿಮ್ಮ ವಾಟ್ಸಪ್ಗೆ ಉಚಿತವಾಗಿ ಕಳಿಸ್ಕೊಡ್ತಾ ಇದ್ದೀವಿ. ಸೊ ಇದನ್ನೆಲ್ಲ ನೀವು ಸಮರ್ಪಕವಾಗಿ ಬಳಸ್ಕೊಳ್ಳಿ ಸ್ನೇಹಿತರೆ. ಇದೊಂದು ಸುವರ್ಣ ಅವಕಾಶ, ಮತ್ತು ಹೇಳ್ತೀನಿ, ಈ ಅವಕಾಶವನ್ನು ಕಳ್ಕೊಳ್ಬೇಡಿ ಅಂತ ಹೇಳ್ತಾ ಸ್ನೇಹಿತರೆ, ಈಗ ಇದು ಬರೀ ನೋಟಿಫಿಕೇಶನ್ ಆಗಿದೆ, ಮುಂದೆ ಅರ್ಜಿಯನ್ನು ಹಾಕುವಂಥ ಸಮಯ ಬರುತ್ತೆ. ಆ ಸಮಯ ಬಂದಾಗ ಮತ್ತೊಂದು ನಾನು ವಿಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ ಅಪ್ಲಿಕೇಶನ್ಗಳನ್ನು ಹೇಗೆ ಹಾಕೋದು ಅಂತ. ಈಗ ಪೂರ್ವ ತಯಾರಿ ಆಗಲಿಕ್ಕೆ ಇಷ್ಟು ನಾನು ತೋರಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ನಾಳೆ ನಾನು ಮತ್ತೊಂದು ಉತ್ತಮ ಉದ್ಯೋಗದ ಸುದ್ದಿಯೊಂದಿಗೆ ನಾನು ನಿಮ್ಮನ್ನು ಬಂದು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಶುಭ ದಿನ. Have a nice day. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ನಮಸ್ಕಾರ ಸ್ನೇಹಿತರೆ.